ಇಲ್ಲಿ ಇತ್ತೀಚೆಗಷ್ಟೇ ಪೇಜಾವರ ಸ್ವಾಮೀಜಿಗಳು ಒಂದು ಮಾತನ್ನ ಹೇಳಿದರು, ನಮ್ಮನ್ನ ಗೌರವಿಸುವಂತ ಸಂವಿಧಾನ ಬೇಕು ಅನ್ನುವಂಥ ಮಾತನ್ನ ಹೇಳಿದರು. ನಮ್ಮನ್ನ ಗೌರವಿಸುವಂತ ಸಂವಿಧಾನ ಏನು ಅಂತಂದ್ರೆ ಅವರ ಪ್ರಕಾರ ಹಿಂದೆ ಇದ್ದಂತಹ ಅಜಲು ಪದ್ಧತಿಗಳು, ಹಿಂದೆ ಇದ್ದಂತಹ ಪಂಕ್ತಿ ಭೇದಗಳು, ಹಿಂದೆ ಇದ್ದಂತಹ ಜೀತ ಪದ್ಧತಿ ಇದು ಮತ್ತೆ ಜಾರಿಯಾಗಬೇಕು, ಅದು ಇರುವಂತಹ ಅದನ್ನು ಒಪ್ಪಿಕೊಳ್ಳುವಂತಹ ಸಂವಿಧಾನ ಬೇಕು ಅನ್ನುವಂಥದ್ದು ಅವರ ಸ್ಪಷ್ಟವಾದ ನುಡಿ ಅನ್ನುವಂಥದ್ದು ನಮ್ಗೆ ಅರ್ಥ ಆಗುತ್ತೆ. ಇವತ್ತು ಮೀಸಲಾತಿ ಇರುವಂತಹ ಸಂವಿಧಾನ, ಇವತ್ತು ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು ಇವರನ್ನ ಎತ್ತುವಂತ ಸಂವಿಧಾನ, ಮೇಲಕ್ಕೆತ್ತುವಂತ ಸಂವಿಧಾನ ಇದ್ರೆ ಅದು ಬ್ರಾಹ್ಮಣ್ಯವನ್ನ ಕೆಳಗಿಳಿಸುತ್ತೆ, ಅದು ಪೇಜಾವರ ಸ್ವಾಮೀಜಿ ಅಂತವರನ್ನ ಸಮಾನವಾಗಿ ನೋಡುತ್ತೆ ಅನ್ನೋ ಕಾರಣಕ್ಕಾಗಿ ಅವರಿಗೆ ಸಮಾನವಾದಂತಹ ಗೌರವ, ಘನತೆಯ ಬದುಕನ್ನು ಕೊಡುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನ ಅವರಿಗೆ ಬೇಕಾಗಿಲ್ಲ. ಸೊ ಇವತ್ತು ಮೀಸಲಾತಿಯಿಂದ ಬ್ರಾಹ್ಮಣರಿಗೆ ಲಾಭ ಆಗಿಲ್ವಾ? ಇದೇ ಈ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮೀಸಲಾತಿಯ ಲಾಭವನ್ನು ಪಡೆದವರು ಯಾರಾದ್ರೂ ಇದ್ರೆ ಅದು ಬ್ರಾಹ್ಮಣ ಸಮುದಾಯ. ಬ್ರಾಹ್ಮಣ ಸಮುದಾಯದಲ್ಲಿ ಇವತ್ತು ಮದುವೆ ಆಗುವುದರಿಂದ ಹಿಡಿದು ಉಪನಯನದವರೆಗೆ, ಆನಂತರ ಸಾವಿನವರೆಗೂ ಕೂಡ ಅವರಿಗೆ ಧನ ಸಹಾಯ ನೀಡುವಂತಹ ಮೀಸಲಾತಿ ಸೌಲಭ್ಯಗಳಿದೆ. ಅದು ಬಹುಶಃ ಹಿಂದುಳಿದ ವರ್ಗದವರಿಗೂ ಕೂಡ ಇಲ್ಲ. ನಾನು ಒಂದಷ್ಟು ಪಟ್ಟಿ ಮಾಡ್ಕೊಂಡ್ ಬಂದಿದ್ದೀನಿ ಎಷ್ಟು ಲಾಭಗಳನ್ನ ಈ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರನೂ ಸೇರಿದಂತೆ ಎಲ್ಲ ಸರ್ಕಾರಗಳಲ್ಲಿ ಬ್ರಾಹ್ಮಣರು ಪಡ್ಕೊಳ್ತಿದ್ದಾರೆ, ಬ್ರಾಹ್ಮಣ ಸಮುದಾಯ ಪಡ್ಕೊಳ್ತಾ ಇದೆ ಅನ್ನುವಂಥದ್ರ ಪಟ್ಟಿ ಮಾಡ್ಕೊಂಡ್ ಬಂದಿದ್ದೀನಿ. ಒಂದು ಸುಭದ್ರ ಯೋಜನೆ ಅಂತ ಇದೆ. ಆ ಸುಭದ್ರ ಯೋಜನೆಯಲ್ಲಿ ಬ್ರಾಹ್ಮಣ ಸಮುದಾಯದ ನಿರಾಶ್ರಿತ ಮಹಿಳೆಯರು, ಅಂಗವಿಕಲರು ಯಾರಿದ್ದಾರೆ ಅವರಿಗೆ ಮಾಸಿಕ ಪಿಂಚಣಿಯನ್ನು ಕೊಡುವಂತಹ ಯೋಜನೆ ಇದೆ. ಇದು ಸುಭದ್ರ ಯೋಜನೆ ಅನ್ನುವಂಥ ಯೋಜನೆ ಇದೆ. ಆನಂತರ ಸೌಖ್ಯ ಯೋಜನೆ ಅನ್ನುವಂಥದ್ದು ಇದೆ. ಅಂದ್ರೆ ನಿರಾಶ್ರಿತರಾದಂತಹ ಬ್ರಾಹ್ಮಣರು, ವಿಧವೆಯರಾದಂತಹ ಬ್ರಾಹ್ಮಣರು, ಹಿರಿಯ ನಾಗರಿಕರಾದಂತಹ ಬ್ರಾಹ್ಮಣರು ಇವರಿಗೆ ವೈದ್ಯಕೀಯ ವೆಚ್ಚವನ್ನ ಪಾವತಿಯನ್ನು ಮಾಡೋದು ಮತ್ತು ಉಚಿತ ಕಾನೂನು ಸಲಹೆ ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಅವರಿಗೆ ಸೌಖ್ಯ ಯೋಜನೆ ಅನ್ನುವಂಥ ಯೋಜನೆ ಈ ರಾಜ್ಯ ಸರ್ಕಾರದಲ್ಲಿದೆ. ಆನಂತರ ಕಲ್ಯಾಣ ಯೋಜನೆ ಅನ್ನುವಂಥ ಒಂದು ವಿಶಿಷ್ಟವಾದಂತಹ ಯೋಜನೆ ಬ್ರಾಹ್ಮಣರಿಗಿದೆ. ಇದೇನು ಅಂತಂದ್ರೆ ಉಪನಯನಕ್ಕೆ ಬೇಕಾದಂತ ಖರ್ಚನ್ನ ಸರ್ಕಾರ ಕೊಡುತ್ತೆ. ಉಪನಯನ ಅಂದ್ರೆ ಏನು? ಉಪನಯನ ಅಂದ್ರೆ ಜನಿವಾರ ಹಾಕುವಂಥದ್ದು. ಜನಿವಾರ ಹಾಕುವುದಂದ್ರೆ ಏನು? ನಾನು ನಿಮ್ಮೆಲ್ ನಿಮ್ಮೆಲ್ಲರಿಗಿಂತ ಶ್ರೇಷ್ಠ ಅನ್ನುವಂಥದನ್ನ ಸಾರುವಂಥದ್ದು. ಅಂದ್ರೆ ರಾಜ್ಯ ಸರ್ಕಾರವೇ ಅಸ್ಪೃಶ್ಯತೆಯ ಆಚರಣೆಗೆ ಧನ ಸಹಾಯವನ್ನ ಮಾಡುತ್ತೆ. ಅದು ಈಗಿನ ಸರ್ಕಾರದಲ್ಲೂ ಇದೆ. ಈ ರೀತಿ ಯಾವ ಸಮುದಾಯಗಳಿಗೂ ಇಲ್ಲದೆ ಇರುವಂತಹ ಯೋಜನೆಗಳು ಅದು ಬ್ರಾಹ್ಮಣ ಸಮುದಾಯಕ್ಕಿದೆ ಅನ್ನುವಂಥದನ್ನ ಬ್ರಾಹ್ಮಣರು, ಪೇಜಾವರ ಸ್ವಾಮೀಜಿಗಳು ಅರ್ಥ ಮಾಡ್ಕೊಳ್ಬೇಕು. ಪೇಜಾವರದ ಮೊನ್ನೆ ಹೇಳಿದ್ರೆ ನಮಗೆ ಗೌರವ ಕೊಡುವಂತ ಸಂವಿಧಾನ ಬೇಕು ಅಂತ ಹೇಳಿದ್ರೆ ಅದೇ ಸಂವಿಧಾನದ ಅಡಿಯಲ್ಲಿ ನಿಮಗೂ ಮೀಸಲಾತಿ, ನಿಮಗೂ ಈ ಸರ್ಕಾರದಿಂದ ಧನ ಸಹಾಯ ಸಿಗ್ತಾ ಇದೆ ಅನ್ನುವಂಥದ್ದನ್ನ ಗೊತ್ತಿರ್ಬೇಕು ನಿಮ್ಗೆ. ಇನ್ನು ಚೈತನ್ಯ ಉತ್ಸವ ಯೋಜನೆ ಅಂತ ಇದೆ. ಅದರಲ್ಲಿ ಯುವ ಸಂಘಟನೆಯನ್ನ ಮಾಡಲಿಕ್ಕೆ ಇವತ್ತು ನಾವು ಜನಶಕ್ತಿ ಅಂತ ಸಂಘಟನೆಗಳು ಇವತ್ತೊಂದು ಸಂಘಟನೆಯನ್ನ ಮಾಡಬೇಕಾದ್ರೆ ಎಷ್ಟು ಜನರ ಹತ್ರ ದುಡ್ಡು ಕೇಳಬೇಕು ಅಥವಾ ಎಷ್ಟು ಜನರ ಹತ್ರ ವಂತಿಗೆಯನ್ನ ಕೇಳಬೇಕಾಗತ್ತೆ, ಕೈಕಾಲು ಹಿಡಿಬೇಕಾಗತ್ತೆ. ಆದ್ರೆ ಯಾರಿಗೂ ಬೆಳಿಗ್ಗೆ ಹೇಳ್ತಾ ಇದ್ದೆ ನಾನು, ಇವತ್ತು ನಾನು ಜನಶಕ್ತಿಯ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಅದರಲ್ಲಿ ಅತಿ ಹಿಂದುಳಿದವರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಅದಕ್ಕೆ ಅವರಂದ್ರು ಅತಿ ಹಿಂದುಳಿದವರು ಯಾರಾದ್ರೂ ಇದ್ರೆ ಅದು ಜನಶಕ್ತಿಯವರೇ ಅಂತ. ಅದರಿಂದ ಹಂಗೆ ಆದ್ರೆ ಇವರಿಗೆ, ಯಾರಿಗೆ, ನಮ್ಮ ಬ್ರಾಹ್ಮಣರಿಗೆ ಬ್ರಾಹ್ಮಣರಿಗೆ ಚೈತನ್ಯ ಉತ್ಸವ ಯೋಜನೆ ಅಂತಂದ್ರೆ ಅವರು ಯುವಕರ ಸಂಘಟನೆಯನ್ನು ಮಾಡುವುದಾದ್ರೆ ಅವರಿಗೆ ಯುವಕ ಸಂಘಟನೆ ಮಾಡಲಿಕ್ಕೆ ಅವರಿಗೆ ಧನ ಸಹಾಯವನ್ನು ಈ ಸರ್ಕಾರ ಕೊಡುತ್ತೆ. ಆನಂತರ ಕಿರುಸಾಲ ಯೋಜನೆ ಇದೆ, ಸಾಂದೀಪಿನಿ ಶಿಷ್ಯ ಯೋಜನೆ ಇದೆ, ಅದೆಲ್ಲ ಇರಲಿ. ಆನಂತರ ಆಶ್ಚರ್ಯ ಆಚಾರ್ಯತೆಯ ವೇದ ಶಿಷ್ಯ ಯೋಜನೆ ಅಂತ ಇದೆ. ಅವರು ವೇದಾಧ್ಯಯನ ಮಾಡುವುದಾದ್ರೆ ಅವರಿಗೆ ಪ್ರತ್ಯೇಕವಾದಂತಹ ಒಂದು ಶಿಷ್ಯ ವೇತನವನ್ನ ಕೊಡ್ತಾರೆ, ಅವರಿಗೆ ಸ್ಕಾಲರ್ಶಿಪ್ ಅನ್ನು ಕೊಡ್ತಾರೆ. ಆಚಾರ್ಯ ವೇದ ಆಚಾರ್ಯತ್ರಯ ವೇದ ಶಿಷ್ಯ ಯೋಜನೆ. ವಿಶ್ವಾಮಿತ್ರ ಪ್ರತಿಭಾ ಪುರಸ್ಕಾರ ಯೋಜನೆ ಇದೆ, ಚಾಣಕ್ಯ ಆಡಳಿತ ತರಬೇತಿ ಯೋಜನೆ ಇದೆ, ಸನ್ನಿಧಿ ಯೋಜನೆ ಇದೆ, ಸರ್ ಎಂ ವಿಶ್ವೇಶ್ವರಯ್ಯ ಕೌಶಲ್ಯ ಅಭಿವೃದ್ಧಿ ಯೋಜನೆ ಇದೆ. ಬ್ರಾಹ್ಮಣ ಮಹಿಳೆಯರಿಗೆ ಕರಕುಶಲ ವಸ್ತುಗಳ ತಯಾರಿಕೆಗೆ, ಗುಡಿಗೈಗಾರಿಕೆ ತರಬೇತಿಗೆ ವಿಶೇಷ ಧನ ಸಹಾಯ ಇದೆ. ಮಾರುಕಟ್ಟೆ ನಿರ್ಮಾಣ ನಿರ್ಮಾಣವನ್ನು ಮಾಡುವುದಾದ್ರೆ ಅದಕ್ಕೆ ಪ್ರತ್ಯೇಕವಾಗಿ ಬ್ರಾಹ್ಮಣರಿಗೆ ದುಡ್ಡು ಬರುತ್ತೆ. ಬ್ರಾಹ್ಮಣ ಸ್ವಸಹಾಯ ಸಂಘಗಳಿಗೆ ಸ್ಥಾಪನೆಗೆ ಹಣಕಾಸಿನ ನೆರವು ಕೊಡುತ್ತೆ. ಇದು ನೋಡಿ ಎಷ್ಟು ಎಷ್ಟು ಅನಾಹುತಕಾರಿ ಅಂತಂದ್ರೆ, ಸ್ವಸಹಾಯ ಯೋಜನೆ ಒಂದು ಊರನ್ನು ಒಗ್ಗೂಡಿಸಬಹುದು, ಅದರಲ್ಲಿ ಬೇರೆ ಬೇರೆ ಇದೆ. ಅದರಲ್ಲಿ ಧರ್ಮಸ್ಥಳ ಸ್ವಸಹಾಯ ಯೋಜನೆ ಅಂತವು ಗೂಂಡಾಗಿರಿ ಮಾಡಿ ಅವರ ಮನೆಗಳಿಗೆ ಹೋಗಿ ದಾಳಿಯನ್ನು ಮಾಡೋದು ಇದೆಲ್ಲ ಇದೆ. ಅದ್ರ ಮಧ್ಯೆಯಲ್ಲಿ ಕೆಲವೊಂದು ಬ್ಯಾಂಕುಗಳು ಕೂಡ, ಎಸ್ ಸಿ ಡಿ ಸಿ ಬ್ಯಾಂಕ್ನಂತ ಬ್ಯಾಂಕುಗಳು, ಸರ್ಕಾರಿ ಸ್ವಾಮ್ಯದ ಬ್ಯಾಂಕುಗಳು ಕೂಡ ಸ್ವಸಹಾಯ ಸಂಘ ಯೋಜನೆಯನ್ನ ಮಾಡಿದ್ದು. ಆದ್ರೆ ಬ್ರಾಹ್ಮಣರು ಪ್ರತ್ಯೇಕವಾಗಿ ಸ್ವಸಹಾಯ ಸಂಘಗಳನ್ನ ಮಾಡಬಹುದು. ಅವರಿಗೆ ಆ ಥರ ಮಾಡಿದ್ರೆ ಮಾತ್ರ ಅವರಿಗೆ ಹಣಕಾಸಿನ ವ್ಯವಸ್ಥೆನೇ ಸಿಗುತ್ತೆ. ಬ್ರಾಹ್ಮಣರು ಮತ್ತು ದಲಿತರು ಒಟ್ಟು ಸೇರಿ ಮಾಡಿದ್ರೆ ಈ ಬ್ರಾಹ್ಮಣ ಯೋಜನೆಯಲ್ಲಿ ಅವರಿಗೆ ಧನ ಸಹಾಯ ಸಿಗಲ್ಲ. ಬ್ರಾಹ್ಮಣರು ಮಾತ್ರ ಸ್ವಸಹಾಯ ಯೋಜನೆ ಮಾಡಿದ್ರೆ ಅದಕ್ಕೆ ಧನ ಸಹಾಯ ಸಿಗುತ್ತೆ. ಇದು ಅತ್ಯಂತ ಅನಾಹುತಕಾರಿಯಾದಂಥ ಯೋಜನೆ, ಆದ್ರೂ ಅವರು ಅದನ್ನ ಪಡ್ಕೊಳ್ತಿದ್ದಾರೆ. ಪುರುಷೋತ್ತಮ ಯೋಜನೆ ಅಂತ ಇದೆ. ಅಂದ್ರೆ ಪುರುಷೋತ್ತಮ ಅಂದ್ರೆ ಪುರುಷನಿಗೆ ಉದ್ಯೋಗ ಭೂಷಣ ಅಂತ ಹೇಳ್ತಾರೆ, ಅದು ಅವರಲ್ಲಿದೆ, ಆ ಬ್ರಾಹ್ಮಣರಲ್ಲಿದೆ. ಅದನ್ನ ಸರ್ಕಾರ ಒಪ್ಕೊಳ್ಳುತ್ತೆ. ಅದಕ್ಕೋಸ್ಕರ ಪುರುಷೋತ್ತಮ ಯೋಜನೆ ಅನ್ನುವಂಥ ಯೋಜನೆಯನ್ನ ಇವತ್ತು ಬ್ರಾಹ್ಮಣರಿಗೋಸ್ಕರ ಮೀಸಲಿಟ್ಟಿದೆ. ಅನ್ನದಾತ ಯೋಜನೆ ಅಂತ ಯಾರೋ ರೈತರು ದುಡಿತಾರೆ, ಆದ್ರೆ ಅನ್ನದಾತ ಯೋಜನೆಯ ಲಾಭ ಪಡ್ಕೊಳ್ತಾ ಇರುವಂತವ್ರು ಯಾರು ಅಂತ ಹೇಳಿದ್ರೆ ಅದು ಬ್ರಾಹ್ಮಣರು. ಈ ರೀತಿ ಬ್ರಾಹ್ಮಣರು ಎಲ್ಲ ರೀತಿಯ ಸವಲತ್ತುಗಳನ್ನ ಪಡ್ಕೊಂಡು ಎಲ್ಲಾ ರೀತಿಯ ಸವಲತ್ತುಗಳನ್ನ ಪಡ್ಕೊಂಡು ಅದೇ ಮೀಸಲಾತಿಯ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಮತ್ತು ಮೀಸಲಾತಿ ಎಲ್ಲರಿಗೂ ಮೀಸಲಾತಿಯನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತಂದ್ರೆ ಅದರ ಹುನ್ನಾರಗಳನ್ನ ಈ ಸರ್ಕಾರ ಮತ್ತು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಈ ಈ ರೀತಿಯ ಯೋಜನೆಗಳನ್ನ ಮಾಡುವಾಗ ಮತ್ತು ಮೀಸಲಾತಿಯನ್ನ ಕೊಡುವಂತ ಸಂದರ್ಭದಲ್ಲಿ ಮೇಲ್ವರ್ಗದವರಿಗೆ, ಬಲಿಷ್ಠ ಸಮುದಾಯದವರಿಗೆ ಅಥವಾ ಇಲ್ಲಿವರೆಗೆ ಶೋಷಣೆಯನ್ನ ಮಾಡ್ಕೊಂಡು ಬಂದಂತ ಸಮುದಾಯಗಳಿಗೆ ಮೀಸಲಾತಿಯನ್ನ ಕೊಡುವಂತ ಸಂದರ್ಭದಲ್ಲಿ ಈ ಮಡಿ ಮಡಿ ಅಂತ ಹೇಳಿ ಪ್ರತ್ಯೇಕತೆಯನ್ನ ಯಾರು ಪಾಲಿಸ್ತಾರೋ ಅವರನ್ನ ಮತ್ತೆ ಅವರಿಗೆ ಮಾನ್ಯತೆ ಕೊಟ್ಟ ರೀತಿಯಲ್ಲಿ ಆಗಬಾರ್ದು, ಆ ರೀತಿಯ ವ್ಯವಸ್ಥೆಗಳು ಮತ್ತೆ ಬರಬಾರ್ದು ಅನ್ನುವಂಥ ಎಚ್ಚರ ಸರ್ಕಾರಕ್ಕೆ ಇರಬೇಕು ಅಂತ ಇದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.